ಚಾನಲ್ ನೀವು ಆಸರ ಆದ್ರೆ ನಮ್ಗೆ ಆಸರ ಆಗುತ್ತೆ, ಇಲ್ಲ ಇಲ್ಲ.
ಯಾಕಂದ್ರ ಅದು ಯಾಕಂದ್ರೆ ಅದು ನಮ್ಮ
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹಿಟ್ನಾಳ್ ಟೋಲ್ ಬಳಿ ಇರುವ ಒಂದು ಫಾರ್ಮ್ನಲ್ಲಿ ಇದ್ವಿ. ಈ ಫಾರ್ಮ್ನಲ್ಲಿ ವಿಶೇಷ ತಳಿಗಳ ಎಮ್ಮೆ ಸಾಕಾಣಿಕೆ ಐತಿ. ಅವಕ್ಕೆ ಯಾವ ಥರ ಆಹಾರ ಕೊಡ್ತಾರ ಏನು, ಆಮೇಲೆ ಇವ ಮುರ್ರಾ ಅಂತೇಳಿ ಮುರ್ರಾ ಯಾವ್ದು ಹೌದಾ ಅಲ್ಲ, ಈ ಮುರ್ರಾ ಯಾವ ಥರ ರೇಟ್ ಆಗುತ್ತ, ಅದ್ರ ಬಗ್ಗೆ ಆಗ ಮಾತಾಡ್ಕೊಂತ ಹೋಗೋಣ. ಇದು ನಮಸ್ತೆ ಸರ.
ನಮಸ್ಕಾರ.
ಇದು ರೀ ಇಲ್ಲೆಲ್ಲ ಸಾಕಾಣಿಕೆ ಇರೋವೆಲ್ಲ ಮುರ್ರಾ ತಳಿ ರೀ.
ಹೌದು, ಹ್ಞೂ ಸರ್.
ಮುರ್ರಾ ತಳಿ ಅಲ್ರಿ? ಈ ಮುರ್ರಾ ತಳಿ ಅಂತಂತಂದು ಎಷ್ಟೋ ಸಂದರ್ಭದಲ್ಲಿ ರೈತರಿಗೆ ಮೋಸ ಆಗೋದು ಜಾಸ್ತಿ ರೀ. ಈ ತರ ಮೋಸ ಆಗ್ಲಾರ್ದಂದ್ರ ಇದು ಮುರ್ರಾ ಅಂತ ಗೊತ್ತಾಗ್ಬೇಕಂದ್ರ ಯಾವ ತರ ಇರ್ಬೋದು ರೀ ಹಾಗಾದ್ರೆ?
ಈ ಮುರ್ರಾ ಅಂದ್ರ ಈ ತರ ಇರ್ತೈತಿ.
ಹ್ಞೂ ರೀ, ಹ್ಞೂ.
ನೀವು ಸಂತ್ಯಾಗ ಪಂತ್ಯಾಗ ಅಂತ ಕೇಳಿದಾಗ ಅಲ್ಲಿ ದಳ ಈ ರೈತರ ತಗ ತಗಮ್ಮ, ನಿನ್ ಒಳ್ಳೆ ಪಾಟಿ ಸಿಗ್ತೈತೆ.
ಹಾಂ ಹಾಂ
ಅವ್ರೇನ್ ಮೋಸ ಮಾಡೋದಿಲ್ಲ ಏನಲ್ಲ, ಹಿಂಡಿ ತೋರಿಸ್ತಾರ.
ಹಾಂ ಹಾಂ ಹಿಂಡಿ ತೋರಿಸ್ತಾರ.
ಹಾ, ಹಿಂಡಿ ತೋರಿಸ್ತಾರ. 4 ಲೀಟರ್ 5 ಲೀಟರ್ ತಕನ ಬರ್ತಾವ.
ಹಾಂ ಹಾಂ
ಅವ್ರಿಗೆ ಯಾವ ಮೋಸ ಇಲ್ಲ. ನೀವು ಮಾಲ್ ನೋಡಿದ್ರ ತಗೋಬಹುದು ಎಮ್ಮೆಗಳು.
ಹಾಂ, ರೈತರ ಹತ್ರ ಆದ್ರೆ ಎಮ್ಮೆಗಳು ತಗೋಬೋದ್ರಿ.
ಹಾ, ತಗೋಬಹುದು.
ಈಗ ದಲ್ಲಾಳರ ಕಡೆ ಆದ್ರೆ
ದಳ್ಳಾಳ ಕಡೆಗೆ ಬೇರೆ ಕಡೆ, ರೈತರ ತಕ ಬಂದ ತಗೋಬಹುದು. ಇಲ್ಲೆಲ್ಲ ಫಾರಮ್ನಲ್ಲಿ ಬಂದ್ರೆ ಒಳ್ಳೆ ಎಮ್ಮೆ ಸಿಗ್ತಾವ ನಿಮ್ಗೆ.
ಹಾಂ, ಇವು ಬೆಳಗ್ಗೆ ಮತ್ತು ಸಾಯಂಕಾಲ ಎಷ್ಟು ಹಾಲು ಕೊಡ್ಬೋದ್ರಿ?
ನಾವು ಫುಡ್ಡು ಹೆಂಗಂಗ್ ಕೊಡ್ತೀವಿ ಹಂಗಂಗ ಆಗ್ತಾವ. ಈಗ ನಾರ್ಮಲ್ ಆಗಿ ಅಂದ್ರೆ 4 ಲೀಟರ್ 5 ಲೀಟರ್ ಇರ್ತಾವ. ಫುಡ್ ಹಾಕಿದ್ರೆ ಜಾಸ್ತಿ ಇರ್ತಾವ.
ಹಾಂ ಹಾಂ, ಇದಕ್ಕೆ ಆಹಾರ ಹೆಂಗ್ ಕೊಡ್ತೀವಿ ಹಂಗ್ರ?
ನಾವು ಹೆಂಗ ಜೋಪಾನ ಮಾಡ್ತೀವಿ ಹಂಗ ಹಾಲು, ಹಂಗ ಫುಡ್ಡು.
ಜೋಪಾನ ಅಂದ್ರೆ ಏನ ಆಹಾರ ಅಷ್ಟೇನಾ, ಮತ್ತೇನ ಸ್ನಾನ ಮಾಡ್ಸೋದು ಇವಕ್ಕೆಲ್ಲ?
ಅವಕ್ಕ ಹುಲ್ಲು ಹಾಕ್ಬೇಕು, ಹಸಿಮೇವು ಕೊಡ್ಬೇಕು, ಇದು ಫುಡ್ ಇಡ್ಬೇಕು, ದಿನಕ್ಕೊಂದ್ಸಲ ಸ್ನಾನ ಮಾಡಿಸ್ಬೇಕು, ದಿನಕ್ಕೊಂದ್ಸಲ.
ಹಾಂ, ದಿನಕ್ಕೊಂದ್ಸಲ ಸ್ನಾನ. ಮತ್ತೆ ಏನ ಏನ ಇದಕ್ಕ ರೋಗ ಏನ ಬರ್ತಾವ?
ಇಲ್ಲ ಇಲ್ಲ ಇಲ್ಲ, ಮಾಮೂಲಿ ಇದ್ದಿದ್ದ ಅವು ಏನನ್ನ ಏನಪ್ಪ ಅಂದ್ರ ಇಂಜೆಕ್ಷನ್ ಫಂಕ್ಷನ್ ಮಾಡ್ಸಿದ್ರೆ ಒಳಗಾಗುತ್ತೆ. ಯಾವಾಗ ಒಂದ್ಸಲ ಬರ್ತೈತಿ ಇದಕ್ಕೆ, ಯಾವಾಗ ಒಂದ್ಸರಿ.
ಯಾವಾಗ ಒಂದ್ಸರ ಅದೇನ ಆ ಥರ ಇರಲ್ಲ.
ಜಡ್ಡು ಬರೋದಲ್ಲ, ಇಲ್ಲ ಇಲ್ಲ, ಗಟ್ಟಿ ಮುಟ್ಟದ, ಜಡ್ಡು ಏನ್ ಬರೋದಲ್ಲ,
ಇವು ಈ ಹಾಲು ಏನು ಫ್ಯಾಟ್ ಹೆಂಗಿರುತ್ತೆ ರೀ?
ಗಟ್ಟಿ ಹಾಲು ಬರ್ತದೆ ಸರ್, ಗಟ್ಟಿ ಹಾಲು, ಗಟ್ಟಿ ಹಾಲು, ಸಾಮಾನ್ಯ ಹಾಲು ಬರಂಗಿಲ್ಲ, ಗಟ್ಟಿ ಹಾಲು ಬರ್ತೈತೆ.
ಗಟ್ಟಿ ಹಾಲು ಬರುತ್ತೆ. ಹಾಂ ಓಕೆ. ಈಗ ನಾವು ಮತ್ತೆ ನಾವು ಈ ಎಮ್ಮೆ ಬಗ್ಗೆ ಹೇಳ್ಬೇಕಂದ್ರೆ ನೀವು ಯಾವ ಥರ ಹೇಳ್ಕೊಂತ ಹೋಗ್ತೀರಿ ಹಾಗಾದ್ರೆ? ಈಗ ಸಾಕಾಣಿಕೆ ಮಾಡೋರಿಗೆ ಅಲ್ಲಿ ಅಥವಾ ಹೊಸದಾಗಿ ಮಾಡೋರಿಗೆ
ಇಲ್ಲ, ನಾವು ಹೊಸ್ದಾಗಿ ಮಾಡೋರಿಗಾಗ್ಲು ರೈತರ ತಕ್ಕ ಬಂದು ತಗೊಂಡು ಇಲ್ಲೆಲ್ಲ ಫಾರಮ್ನಲ್ಲಿ ತಂದ್ರೆ ಉಳಿತಾಯ ಆಗತ್ತೆ. ಅಲ್ಲಿ ಇಲ್ಲಿ ಇದ್ರ ತಕ್ಕ ತಗೋಬಾರ್ದು ಅಂತ ಹೇಳ್ತನಲ್ಲ, ಸಂತ್ಯಾಗ ತಗೊಂಡ್ರೆ ಬೇಡ, ಒಳ್ಳೆಯವ್ರನ್ನ ಹೋಗಿ ಕರ್ಕೊಂಡು ಹೋಗ್ಬೇಕು.
ಸಂತೆ ತಗೋ.
ಅಲ್ಲೆಲ್ಲ ಮೋಸ ಮಾಡೋರು ಜಾಸ್ತಿ ಮಂದಿ ಇರ್ತಾರ, ದಳ್ಳಾಳ್ರು ಪಳ್ರು ಅವು ಚೂಜಿ ಹಾಕಿರ್ತಾರ, ಕೆಸಲಿಗೆ ಏನನ್ನ ಇದು ಬರ್ದಿರ್ತಾರ, ತುರ್ಚಿ ಪರ್ಚಿ ಹಂಗ ಆಕತ್ತೆ.
ಹಾಂ ಹಾಂ
ಇಲ್ಲಿದ್ದು ಬಂದು ರೈತರ ತಕ್ಕ ಒಂದ್ ದಿವಸ ಬಿಟ್ಟು ಇವತ್ತು ಕೊಡ್ಲಿಲ್ಲ, ಸಾಯಂಕಾಲ ಹಿಂಡು, ಸಾಯಂಕಾಲ ಇಲ್ಲ ಬೆಳಿಗ್ಗೆ ಹಿಂಡು ಇಷ್ಟು ಲೀಟ್ರ್ ಐತೆ ಅಂತಂದು ರೈತರ ತಕ್ಕ ಬಂದು ನೋಡಿದ್ರಪ್ಪ ಅಂದ್ರೆ ಕರೆಕ್ಟ್ ತೋರಿಸ್ತಾನ ಆತ.
ಹಾಂ.
ಆತ ಹೇಳಿಂದೆ ಮತ್ತೆ ಆಮೇಲೆ ನೀವು ವ್ಯವಹಾರ ಮಾಡ್ಬೋದು ಅಂದ್ರು. ಅಲ್ಲಿ ವ್ಯವಹಾರ ಮಾಡಕ್ ಆಗಲ್ಲ.
ನೀವು ಹಾಂ, ಈಗ ಇದು ಎಮ್ಮೆ ಇಷ್ಟ ಲೀಟ್ರ್ ಇಳಿತ, ಇಷ್ಟ ಲೀಟ್ರ್ ಕೊಡುತ್ತ, ಇಷ್ಟ ಕರು ಹಾಕುತ್ತ ಅಂತ ನಿಮ್ಗೆ ಏನಾರ ಗೊತ್ತಾಗುತ್ತಾ?
ಇಲ್ಲ, ಇಷ್ಟು ಲೀಟ್ರ್ ಹಿಂಡ್ಬೋದು ಅಂತಂದು ಹೇಳ್ದೆ, ಇಂಥ ಕರ ಆಗ್ತೈತೆ ಅಂಬೋದು ಹೆಂಗ ಹೆಂಗ್ ಗೊತ್ತಾಗಂಗಿಲ್ಲ ಅದು.
ಹಾಂ ಹಾಂ ಗಂಡುಗಾರ ಇರ್ಬೋದು.
ಹೆಣ್ಗಾರ ಇರ್ಬೋದು, ಕ್ವಾಣಗಾರ ಇರ್ಬೋದು, ಹಿಂಗ.
ಈಗ ಇಂಜೆಕ್ಷನ್ ಎಲ್ಲ ಗಂಡುಗ ಎಣ್ಣೆ ಎಣ್ಣೆ ಅಂತೀರ, ಆ ಥರ ಆಗೋದಿಲ್ಲ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಹಂಗ.
ಆಗಲ್ಲ, ಎಣ್ಣ ಎಣ್ಣ ಸರ್ತಾವ.
ಅವು ದೇವ್ರ ಕೊಟ್ಟು ಶಿಸ್ತೀರಿ, ಅವ್ರು ಏನ್ ಮಾಡ್ತಾರೆ
ಆದ್ರೆ ಈ ಮುಖ ನೋಡಿದ್ರೆ ಇವು ಇಷ್ಟು ಲೀಟ್ರ್ ಹಿಂಡ್ತಾವ ಅಂತ ಗೊತ್ತಾಗತ್ತ.
ಇಷ್ಟು ಲೀಟ್ರ್ ಹಿಂಡ್ತಾವಂತ ನಾವು ಹೇಳ್ತೀವಿ.
ಹೇಳ್ಬೋದು. ಎಷ್ಟು ಲೀಟ್ರ್ ಹಿಂಡ್ಬೋದು ನೀವು?
ಇದು ಈ ಸೊಚ್ಚಲ್ ಮಣಕ 4 ಲೀಟ್ರ್ 3 ಲೀಟ್ರ್ ಬರ್ತೈತಿ.
ಹಾಂ
ಈಗ ನಾವು ಎರಡನೇ ಸೋಲು ಮೂರನೇ ಸೋಲು ಅಂದ್ರೆ 5 ಲೀಟ್ರ್ 6 ಲೀಟ್ರ್ ಬರ್ತೈತಿ.
ಹಾಂ
ಫುಡ್ ಹಾಕಿದ್ನಪ್ಪ ಅಂದ್ರೆ, ಫುಡ್ ಹಾಕಿ ಚೆನ್ನಾಗಿ ಹಸೆ ಮೇವು ಕೊಟ್ಟನಪ್ಪ ಅಂದ್ರೆ, ಚೆನ್ನಾಗಿ ಮೈ ತೊಳೆದ್ನಪ್ಪ ಅಂದ್ರೆ 5 ಲೀಟ್ರ್ 6 ಲೀಟ್ರ್ ಬರ್ತೈತೆ ಒಂದು ಒಪ್ಪತ್ತಿ.
ಒಂದು ಎಮ್ಮೆ 5 ಲೀಟ್ರ್. 1 ಲೀಟ್ರ್ ಹೆಂಗೆ ಮಾರಾಟ ಆಗ್ಬೋದು?
1 ಲೀಟ್ರ್ ಇಲ್ಲಿ ಮಾಮೂಲು ಅಂತನಪ್ಪ ಅಂದ್ರೆ 50 ರೂಪಾಯಿ ಕೊಡ್ತೀವಿ. 50 ರೂಪಾಯಿ,
50 ರೂಪಾಯಿ ರೀ. ಒಂದಕ್ಕೆ 250 ರೂಪಾಯಿ. ಮುಂಜಾನೆ 250, ಸಾಯಂಕಾಲ 250, 500 ರೂಪಾಯಿ ಹಾಲು.
500 ರೂಪಾಯಿ ಆತು ಒಂದು ಎಮ್ಮೆ.
ಇವು
ಒಂದು 200 ರೂಪಾಯಿ ಖರ್ಚು ಹೋದ್ನಪ್ಪ ಅಂದ್ರೆ 300 ರೂಪಾಯಿ ಉಳಿತೈತಿ ಒಂದು ಎಮ್ಮೆ ಮಾಮೂಲು ಅಂತ ಬಂದ್ರೆ.
ಹಾಂ, ಒಂದು ಎಮ್ಮೆದು 300 ರೂಪಾಯಿ ಹಂಗಾರೆ. ಈ ಸುಮಾರು ಒಂದು 20-30 ಎಮ್ಮೆ ಈ ಥರ ಸಾಕಾಣಿಕೆ ಮಾಡಿದ್ರೆ ಅಂದ್ರೆ ಸುಮಾರು ಒಂದು 2000 3000 ಉಳಿತಾಯ, ಬರೀ ಹಾಲ್ನಾಗ ಉಳಿಸ್ಬೋದು.
ದಿನ 3,000 ರೂಪಾಯಿ ಅದೇ ಅಲ್ಲಾಗ ಉಳಿಸ್ಬೋದು.
ಮತ್ತು ಇದು ಬೆಣ್ಣೆ ಹೆಂಗಾರ ಇದು ಶ್ರೇಷ್ಠನ ಅಥವಾ?
ಇದು ಬೆಣ್ಣೆ ಗಿಣ್ಣೆ ಮಾರನಪ್ಪ ಅಂದ್ರೆ ನಾವು 700 ರೂಪಾಯಿ ಹಿಂಗೆ ಮಾರ್ತೀವಿ. 1 kg ಬೆಣ್ಣೆ 700 ರೂಪಾಯಿ ಮಾರ್ತೀವಿ ಬೆಣ್ಣೆ ಮಾರಿದ್ನಪ್ಪ ಅಂದ್ರೆ.
ಹಾಂ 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 ಮೊಸರು ಮಾರಾಟ ಆಗುತ್ತೆ ಈಗ.
ಮೊಸರು ಮಾರ, ನಾವು ಮೊಸರು ಮಾರಂಗಿಲ್ಲ, ಹಾಲು ಕೊಟ್ಬಿಡ್ತೀವಿ.
ಹಾಲು ಮತ್ತು ಬೆಣ್ಣೆ.
ಇಲ್ಲ ಹಾಲು ಮತ್ತು ಬೆಣ್ಣೆ ಕೊಡ್ತೀವಿ.
ಇವಕ್ಕೆ ಆಹಾರ ಆ ಥರ ಪೆಂಡೆ ಹೆಂಗೆ ಮೇವು?
ಅಲ್ಲೇ ರೈತರ ತಕ ಹೋಗ್ತೀವಿ, ಗದ್ದೆ ಕೊಯ್ದಿರ್ತಾರ, ಅವ್ರ ತಕ ಮುಗಿಸ್ಕೊಂತೀವಿ.
ಅಂದ್ರೆ ಪೆಂಡೆ ಹೆಂಗೆ ಮಾಡ್ತೀರಿ ನೀವು?
ಪೆಂಡಿ ಮಿಷಿನ್ ಬರ್ತದೆ ಸರ್, ಮಿಷಿನ್ ಬರ್ತೈತಿ.
ಅದು ಮಿಷನ್ ಬರುತ್ತೆ. ಹಾಂ,
ಅದು 40 ರೂಪಾಯಿನ 50 ರೂಪಾಯಿ ಮಿಷಿನ್ ಒಂದು ಪೆಂಡಿ ಕಟ್ಟಾಕ
ಒಂದು ಪೆಂಡೆ ಇದೆ, ಒಂದು ಪೆಂಡೆ ಅವರ ಕಟ್ತಾರೆ, ಎಲ್ಲ ರೆಡಿ ಆಗುತ್ತೆ.
ಹಾಂ ರೆಡಿ ಆಗ್ತೈತಿ.
ಒಂದು ರೆಡಿ ಒಂದು ಹೊಂದಿಸ್ತೀರಿ.
ನಾವು ತಂದು ಇಲ್ಲಿ ಹೊಂದಿಸ್ತೀವಿ.
ಅವು ಎಷ್ಟು ಪೆಂಡೆ ಇರ್ಬೋದು ಒಂದೊಂದು ಈ ಥರ ಹಾಕೊಂಡ್ರಲ್ಲ?
ಅವು ಒಂದು 500-600 ಪೆಂಡೆ ಅದಾವ ಸರ್.
ಐದು ಒಂದು ವರ್ಷದ ಪೂರ್ತಿ ಮಾಡ್ಕೊಂಡ್ರೆ ಏನು?
ಒಂದು ಇಲ್ಲ, ಒಂದು ವರ್ಷದ ಪೂರ್ತಿ ಮಾಡ್ಕೊಂಡು, ಒಂದು ವರ್ಷದ ಇದಷ್ಟು ಬಣಿ ಒಂದು ವರ್ಷದ ಪೂರ್ತಿ ಆಗ್ಬೇಕು ನಮಗೆ.
ಒಂದು ವರ್ಷ ಹಾಂ, 4, 5.
ದಿನ 4:30 5:30 ಆಗ್ತೈತಿ. ಮತ್ತೆ ಇನ್ನೂ ಒಂದು ನಾವು ಏನು ಮಾವಿನ ತೋಟ ಬರ್ತೈತಲ್ಲ, ಅವಾಗೆಲ್ಲ ಬಿಚ್ಚಿ ಹೊಡೆದು ಬಿಡ್ತೀವಿ.
ಹಾಂ,
ಅವಾಗೆಲ್ಲ ಹಸಿ ಮೇವು ಬಂದಿರ್ತೈತೆ, ಎಲ್ಲ ಮೇದ್ ಬರ್ತಾವ ಅಷ್ಟು.
ಹೋ, ಇದ್ರೊಳಗಿರೋ ಮಾವಿನ ತೋಟನಾಗ ಹುಲ್ಲು ಬಂದಿದ್ದಾನ.
ಹುಲ್ಲು ಬಂದದ್ದೆಲ್ಲ ಮೇದ್ ಬಂದ್ಬಿಡ್ತಾವ.
ಹಾಂ ಹಾಂ ಹಾಂ
ಇಷ್ಟೊತ್ತಿನಾಗ ಕಟ್ಟೋದು, ಹಾಲು ಹಿಂಡೋದು, ಕಣ್ಣು ಬಿಚ್ಚಿ ಹೊಡೆದ್ರೆ ಅದಟ್ಟಿಗೆ ಅದ ಮೇದ್ ಬರ್ತೈತೆ.
ಹಾಂ. ಈ ಸಗಣಿ ಬರುತ್ತಲ್ರಿ ನೋಡ್ರಿ, ಎಷ್ಟು ಹೈಟ್ ಸಗಣಿ ಐತಿ.
ಸಗಣಿ ಬಂದಪ್ಪ ಅಂದ್ರೆ ನಾವು ಕಬ್ಬಿಗೆ ಇದಕ್ಕೆ ಗದ್ದಿಗೆ ಹಾಕ್ತಿವಿ, ಕಬ್ಬಿಗೆ ಹಾಕ್ತಿವಿ, ಮಾವಿನ ಗಿಡಕ್ಕೆ ಹಾಕ್ತಿವಿ. ಅದ ನಮಗೆ
ಒಂದು ದಿನಕ್ಕೆ ಎಷ್ಟು ಸಗಣಿ ಬರ್ಬೋದ್ರಾಗ ಇದ್ರದ್ದು?
ಇವಿಷ್ಟು ಎಮ್ಮಿದಲ್ಲ ಒಂದು ಇವಿಷ್ಟು ಸಂಜೆ ಮುಂಜಾನೆ ಒಂದು ಟ್ಯಾಕ್ರಿ ಗೊಬ್ಬರ ಬರ್ತೈತಿ.
ಒಂದು ಟ್ಯಾಕ್ರಿ ಸಗಣಿಗೆ ಎಷ್ಟು ಐತ್ರಿ ಈಗ?
ಒಂದು ಟ್ಯಾಕ್ರಿ ಗೊಬ್ಬರ ಕೊಟ್ಟಪ್ಪ ಅಂದ್ರೆ 5,000 ರೂಪಾಯಿ ಐತಿ ನಮಗೆ
5,000 ರೂಪಾಯಿ ರೀ. ಪ್ರತಿನಿತ್ಯ 5,000 ರೂಪಾಯಿ ಹಾಲಲ್ಲ, 5,000 ರೂಪಾಯಿ ಸಗಣಿ ಸಿಗುತ್ತೆ ಅಂದ್ರೆ ಈ ನಿರ್ವಹಣೆ ಮಾಡಕ್ಕೆ ಕಾರಣ ಇಡ್ಬೇಕಾಗತ್ತೆ.
ಸಗಣಿ ಸಿಗ್ತೈತಿ. ಒಂದು ಇಲ್ಲ ಮನ್ಯಾರ ಮಾಡ್ಬೋದು, ಮನ್ಯಾರ ಮಾಡ್ಬೋದು, ಹಾಂ ಮನ್ಯಾರ ಮಾಡ್ಕೋಬೋದು.
ಮನೆಯಾರು ಮಾಡ್ಬೇಕಾಗತ್ತೆ, ಗಂಡ ಹೆಂಡತಿ ಸ್ವಲ್ಪ. ಇದಕ್ಕೇನ ಸ್ವಲ್ಪ ಎಲ್ಲಾರ ಒಂದು ಫಾರ್ಮಾಗಿದ್ದು ತಿಳ್ಕೊಬೇಕಾಗತ್ತೆ. ಅಂದ್ರೆ ಇದ್ನ ಹೆಂಗ ನಿರ್ವಹಣೆ ಮಾಡ್ಬೇಕು, ಹೆಂಗೆ ಇವನ್ನ ಹಾಲನ್ನ ಕೈಲಿ ಹಿಂಡ್ಬೋತಾರ ಏನ?
ಹೌದೌದು, ನಾವು ಕೈಲೇ ಹಿಂಡೋದು, ಕೈಲೇ ಹಿಂಡ್ತೀವಿ.
ಕೈಲಿ ಹಿಂಡದ್ರಿ. ಎಷ್ಟು ಲೀಟರ್ವರೆಗೆ ಕೈಲಿ ಹಿಂಡ್ತೀರಿ?
ಯಾವ ಏಸು ಹಿಂಡದ ಈಗ 4-5 ಎಮ್ಮೆ ಹಿಂಡವ, 4-5 ಎಮ್ಮೆ ಹಿಂಡಿದ್ನಪ್ಪ ಅಂದ್ರೆ ನಾವು ಕೈಲೇ ಹಿಂಡ್ತೀವಿ.
ಹಾಂ ಹಾಂ,
ಬಗಣ ಒಂದು ಆ ಕಡೆಗೆ ಒಂದು 5, ಈ ಕಡೆಗೆ ಒಂದು 10 ಲೀಟ್ರ್ 10 ಎಮ್ಮೆ ಅಂದ್ರೆ ಕೈಲೇ ಹಿಂಡ್ತೀವಿ ನಾವು.
ಕೈಲೇ ಹಿಂಡ್ತೀರಿ? ಎರಡು ಕೈಲೇ ರೀ?
ಮಿಷಿನ್ ಹಿಂಡೋದು, ಎರಡೇ ಕೈಲಿ ಹಿಂಡಿ ಹೋಗ್ಬಿಡ್ತೀವಿ.
ಎಷ್ಟಾಗತ್ತೆ ರೀ ಅದು?
ಅದು ಒಂದು ಶಿಫ್ಟಿಗೆ 40 ಲೀಟ್ರ್ ಬರ್ಬೋದು.
ಹಾಂ, 40 ಲೀಟ್ರ್ ಹಿಂಡಿ ಹಿಂಡಿ ಬಿಡ್ತೀರ.
ಬರೀ ಕೈಲೇ ಹಿಂಡ್ತೀವಿ ನಾವು.
ಎಷ್ಟು ಜನ ಹಿಂಡ್ತೀರಿ? ಹ್ಞೂ,
ನಮಗೆ ಒಂದು 2 ತಾಸು 3 ತಾಸು ಕೈಲಿ ಹಿಂಡ್ತೀವಿ.
2 ತಾಸ್ನಾಗ ನೀವು 40 ಲೀಟ್ರ್ ಒಬ್ಬರೇ ಹಿಂಡಿ ಬಿಡ್ತೀರ?
ಹಾಂ, 2-3 ತಾಸು ಹಿಡಿತೇವ. ಇಬ್ಬರು ಕುಂತ ಅನ್ನ ಬಂದು ಒಂದು 2 ತಾಸು ಒಬ್ಬನ ಏನಪ್ಪ ಅಂದ್ರೆ ಒಂದು 3 ತಾಸ್ನಾಗ ಹಿಂಡಿ ಹೊಡೆದು ಬಿಡ್ತೀವಿ.
ಹಾಂ ರೀ. 3 ತಾಸು ಹಿಂಡಿ ಬಿಡ್ತೀರಿ.
ಇದು ಸ್ವಲ್ಪ ಗಟ್ಟಿ ಬರುತ್ತೆ ಎಮ್ಮಿದ.
ಈಗ
ಆಕಳದಾದ್ರೆ ಈಜು, ಆಕಳದಾದ್ರ 1.5 ತಾಸು 2 ತಾಸ್ನಾಗ ಹಿಂಡಿ ಹೋಗ್ಬಿಡ್ತೀವಿ.
1.5 ತಾಸು 2 ತಾಸು ಹಾಲು
2 ತಾಸ್ನಾಗ ಹಿಂಡಿ ಬಿಡ್ತೀವಿ. ಎಮ್ಮಿದಾದ್ರೆ ಸ್ವಲ್ಪ ಗಟ್ಟಿ
ಈ ಆಕಳ ಬೇಷ ಎಮ್ಮೆ ಬೇಷ ಆಗ ನಿಮ್ಗೆ?
ಸಾತ್. ಇಲ್ಲಿ ನಮ್ಮ ವಾತಾವರಣಕ್ಕೆ ಎಮ್ಮೆ ಅಭ್ಯಾಸ.
ಹಾಂ,
ಆಕಳಂದ್ರೆ ಸ್ವಲ್ಪ ಕುಲ್ಡಿರ್ಬೇಕು, ಅವು ಇದು ಮಿಕ್ಸ್ ಇರ್ಬೇಕು. ಮಿಕ್ಸ್ ಇದ್ರ ತಡಿತಾವ. ಫುಲ್ HF ಇದ್ನಪ್ಪ ಅಂದ್ರೆ ನಮಗೆ ತಡೆಯೋದಿಲ್ಲ, ತಡೆಯಂಗಿಲ್ಲ.
ಅಂದ್ರೆ ಫುಲ್ HF ಇರಬಾರ್ದು, ತಡೆಯಂಗಿಲ್ಲ ರೀ. ಅಂದ್ರೆ ಅದು ಇಲ್ಲೇ ಇಂಜೆಕ್ಷನ್ ಮಾಡಿ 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 ವಾಪಸ್ ಬಂದಂಥ ತಳಿಗಳು ನಮ್ಮ ಬದುಕ್ತಾವೆ ಇಲ್ಲೇ
ನಮ್ಮ ಇಲ್ಲಿ ಹುಟ್ಟಿದ ತಳಿ ನಮಗೆ ದಕ್ತಾವ.
ಬದುಕ್ತಾವೆ. ಹೊರಗಡೆ ತಂದಂಥ ತಳಿ ಕಷ್ಟ ರೀ.
ಹೊರಗಡೆ ತಂದ್ರೆ ಕಷ್ಟ. ಇದಕ್ಕಿಂತ ಹಾಲು ಜಾಸ್ತಿ, ಹಾಲು ರೇಟ್ ಕಡಿಮೆ ಅದ.
ಹಾಂ, ಅದು ಹಾಲು ರೇಟ್ ಕಡಿಮೆ ರೀ, ಹಾಲು ಜಾಸ್ತಿ ಕೊಡುತ್ತೆ.
ಹಾಲು ರೇಟ್ ಕಡಿಮೆ, ಹಾಲು ಜಾಸ್ತಿ, ಹಾಲು ಜಾಸ್ತಿ.
ಇದು ಹಾಲು ಕಡಿಮೆ ಕೊಡುತ್ತೆ, ಹಾಲು ರೇಟ್ ಜಾಸ್ತಿ.
ಕಂಪ್ಲೇಂಟ್ ಇಲ್ಲ ಇದರಿಂದ.
ಇದಕ್ಕೆ ಫ್ಯಾಟ್ ಇರುತ್ತೆ,
ಜ್ವರ ಸುಸ್ತಿ ಯಾವುದು ಬರಂಗಿಲ್ಲ, ಅದು ಕಂಪ್ಲೇಂಟೇ ಇಲ್ಲ, ಆರಾಮ್ ಇರ್ತಾವ, ಯಾವುದೋ ಸಮಸ್ಯೆ ಇರೋದು.
ಊಟ ಮಾಡಿದ್ರೆ ಖುಷಿಯಾಗಿ ಇರ್ತಾರೆ, ಯಾವುದು ಸಮಸ್ಯೆನೇ ಇಲ್ಲ.
ಜಡ್ಡು ಜಾಪತ್ತ ಕಮ್ಮಿ ಇದಕ್ಕೆ ಎಲ್ಲ ಬರೋದಿಲ್ಲ. ಎಮ್ಮಿ ಬೇಕಾದ್ರೆ ಬಾ, ರೈತರ ತಕೋಗಿ ನೀನು ಎಂತ ಬೇಕಂತ ಕೊಡಿಸ್ತೀವಿ, ನೀನು ಕೇಳಿದ ಎಮ್ಮೆ ಕೊಡಿಸ್ತೀವಿ.
ಹಾಂ, ಒಟ್ಟು ಈಗ ನಾವು ಇವತ್ತು ತಪ್ಪು ತಿಳ್ಕೊಬೇಡ್ರಿ. ಈಗ ಪಕ್ಕಾ ಒಂದಿಷ್ಟು ಒಳ್ಳೆಯವ್ರು ಇರ್ತಾರ, ಒಂದಿಷ್ಟು ಜನ ಕೆಟ್ಟವ್ರು ಇರ್ತಾರ.
ಹೌದೌದು
ಅದರಲ್ಲಿ ಈಗ ನಮ್ಗೆ ರೈತರಿಗೆ ಒಳ್ಳೇದ್ ಮಾಡ್ಬೇಕಂತ ಒಂದ್ ದೊಡ್ಡ ಮನಸ್ಸು ಇರುತ್ತೆ. ಅಂದ್ರೆ ಏ ನಮ್ ಕಮಿಷನ್ ಬೇಡಪ್ಪ, ಒಳ್ಳೆ ಬಂದಾನ ಅವನ, ಮುಂದೊಂದ್ ದಿವ್ಸ ನಾನು ನೆನೆಸಿ ಬಂದ್ ನನ್ನ ಮನೆಗೆ ದುಡ್ಡು ಕೊಟ್ಟವಲ್ಲಿ ಆದ್ರ
ಹೌದೌದು. ನಮ್ಮ ಮನೆಗೆ 1 ಲೀಟರ್ ಹಾಲು ಕೊಟ್ಟು ಹೋದ್ರೆ ಸಾಕು ನಮಗೆ. ನಮ್ಗೆ ನೀನೇ ದುಡ್ಡು ಕೊಡಬೇಡ, ನಮ್ದು ಹೆಸರು ಇರ್ತೈತೆ.
ಸಾಕ. ಹಾಂ
ಒಳ್ಳೆ ಎಮ್ಮೆ ಕೊಡಿಸಿದ್ನಪ್ಪ, ಇಂಥ ಹುಡುಗ ಎಳ್ಳೆ ಕೊಡಿಸಿದ್ನಪ್ಪ ಅಂತ ಒಂದು ಹೆಸರು ಇರ್ತೈತೆ.
ಹಾಂ ಹಾಂ.
ನಾವು ನೀವು ಕೊಟ್ಟ ದುಡ್ಡು ಇರೋದಿಲ್ಲ. ನೀವು ಬೇಕಾ ನನ್ನ ನಂಬರ್ ತಗ, ಫೋನ್ ಮಾಡು, ನಿನ್ಗೆ ಯಾವ ಎಮ್ಮೆ ಬೇಕಾದ್ರೆ ರೈತರ ತಕ ಹೋಗೋಣ, ಇಷ್ಟೇ ಇರ್ತೈತೆ ಅಂತಂದ ನಿನ್ ರೇಟ್ ಗಿಟ್ಟಿದ್ರ ತಗ, ಇಲ್ಲದಿಲ್ಲ ನಿನ್ನ ಯಾವಾಗನ ಬರೋ ನಮ್ಮ ಮನೆಗೆ ಹಾಲು ಕೊಡ್ಸು ಅಂತ ಕೊಡು, ಒಳ್ಳೆ ಎಮ್ಮೆ ಕೊಡಿಸ್ತೀವಿ ನಿನಗೆ.
ಈಗ ಯಾವ ಯಾವ ತಳಿ ಎಮ್ಮೆ ಕೊಡ್ಸ್ಬೋದು ನೀವಾಗ?
ನಿನ್ ಜವರಿ ಮೆಟ್ಟ ಕೇಳಿದ್ರೆ ಕೊಡ್ತೀವಿ, ಮುರ್ರಾ ಕೇಳಿದ್ರೆ ಕೊಡಿಸ್ತೀವಿ,
ಜವಾರಿ, ಹ್ಞೂ ರೀ, ಜವಾರಿ ಮೆಟ್ಟು, ಮುರ್ರ, ಮೌಳಿ, ಹಾಂ ಮತ್ತೆ ರೀ?
ಮುರ್ರಾ, ಮೋಳೆ, ಫಾರಂ ಆಕಳ, ಗಿರ್ರ ತಳಿ, ಗಿರ್ರ ತಳಿ ಆಕಳ ಬೇಕಾದ್ರೆ ಕೊಡಿಸ್ತೀವಿ.
ಹಾಂ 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 ರೀ,
ಫಾರಂ ಇದು HF mixed ಇರ್ತದ, ಅದನ್ನ ಬೇಕಾದ್ರೆ ಕೊಡಿಸ್ತೀವಿ.
ಹಾಂ ರೀ, ಹಾಂ ಹಾಂ.
ನಿನ್ಗೆ ಯಾವ ಥರ ಬೇಕೋ ಆ ಥರ ಕೊಡಿಸ್ತೀವಿ ರೈತರ ತಕೋಗಿ.
ಇದ್ರ ಯಾವ್ದಾರ ಒಂದು ಎಮ್ಮೆ ಅಂದಾಜು ತೋರಿಸ್ರಿ. ಈ ಎಮ್ಮೆ ಎಷ್ಟು ರೇಟಿಗೆ ಹೋಗ್ಬೋದು, ಅಥವಾ ಒಂದು ಸೂಲದ ಹೆಂಗೆ ಹೋಗ್ಬೋದು, ಎರಡು ಸೂಲದ ಹೆಂಗೆ ಹೋಗುತ್ತೆ, ಎರಡು ಸೂಲದಂತ ಹೆಂಗೆ ಗುರ್ತಾ ಇಡ್ತೀರಿ, ಒಂದು ಸೂಲದಂತ ಹೆಂಗೆ ಗುರ್ತಾ ಇಡ್ತೀರಿ?
ಬಾಯ್ಲೆ ನಾವು ಗೊತ್ತಿಡ್ತೀವಿ. ಇದು ಎರಡನೇ ಸೋಲು, ಇದು ಫಸ್ಟೇ ಸೋಲು,
ಇದು ಎರಡನೇ ಸೂಲ ಎಮ್ಮೆ ರೀ. ಇದು ಫಸ್ಟ್ ಸೂಲ ಅಂದ್ರೆ ಇದು ಇನ್ನ ಮೊದಲೇ ಮರಿ ಹಾಕದ್ರಿ ಇದು. ಹಾಂ ಹಾಂ ಹಾಂ.
ಇದು ಫಸ್ಟೇ ಸೋಲು.
ಅದು ಹೆಂಗೆ ಗೊತ್ತಿಡಕ್ಕೆ ಸಾಧ್ಯ ಸರ್?
ಇಲ್ಲ, ನಾವು ರೈತರು ನೋಡೋ ತಡ ಗೊತ್ತಿಡ್ತೀವಿ, ಮನುಷ್ಯರನ್ನ ಗೊತ್ತಿಡಕ್ ಆಗೋದಲ್ಲ, ಕಳ್ಳಾರ ಸುಳ್ಳ ಗೊತ್ತಿಡಕ್ಕಲ್ಲ.
ನೀವು ನೋಡಿ. ಹಾಂ ಹಾಂ
ಇದು ನೋಡ್ತೀವಿ, ಗೊತ್ತಿಡ್ತೀವಿ.
ಹಾಂ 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 ಹಾಂ
ಇಷ್ಟೇ ಲೀಟರ್ ಹಾಲು ಇರ್ತೈತೆ ಅಂತ. ಸ್ಟಾರ್ಟಿಂಗ್ನಾಗ ನನಗೆ 3ರಿಂದ 4 ಲೀಟರ್ ಹಾಲು ಇರ್ತೈತೆ.
ಹಾಂ ಹಾಂ ರೀ, ಹಾಂ
ಫುಡ್ ಗಿಟ್ಟು ಇತ್ತಪ್ಪ ಅಂದ್ರ ಎರಡನೇ ಸುಲಿಗೆ 4 ಲೀಟರ್, 5 ಲೀಟರ್, ಒಂದ್ ಒಪ್ಪತ್ತಿಗೆ 6 ಲೀಟರ್ ತಕನ ಬರ್ತೈತೆ ಒಂದ್ ಒಪ್ಪತ್ತಿಗೆ.
ಹಾಂ ಹಾಂ ಹಾಂ
ಫುಡ್ ಚೆನ್ನಾಗಿ ಇಡ್ಬೇಕು, ಮೈ ತೊಳಿಬೇಕು, ಹಸಿ ಮೇವು ಹಾಕ್ಬೇಕು.
ಹಾಂ.
ಚೆನ್ನಾಗಿ ಕೊಟ್ಟನಪ್ಪ ಅಂದ್ರೆ ಒಂದ್ 6 ಲೀಟರ್ ಅಂತ ಬರ್ತದೆ.
ಅದು ಎರಡನೇ ಸೂಲದ್ರಿ?
ಎರಡನೇ ಸೂಲಿಂದ ನಾನು ಹೇಳೋದು.
ಹಾಂ, ಇದು ಒಂದನೇ ಸುಲಿಂದ 4 ಲೀಟ್ರ್.
4 ಲೀಟ್ರ್ 3 ಲೀಟ್ರ್ ಬರ್ತೈತಿ.
ಹಾಂ
ಎರಡನೇ ಸೂಲಿಂದಪ್ಪ ಅಂದ್ರೆ 6 ಲೀಟರ್ವರೆಗೆ ಬರ್ತದೆ ಒಂದು ದಪ್ಪತಿ.
ಹಾಂ,
ಮುಂಜಾನೆ 6 ಲೀಟರ್ ಬಂದ್ರೆ ಸಾಯಂಕಾಲ ಕಮ್ಮಿ ಬರುತ್ತೆ, 5 ಲೀಟರ್ ಬರ್ಬೋದು, ಇಲ್ಲ 4.5 ಲೀಟರ್ ಬರ್ಬೋದು. ಮುಂಜಾನೆ ಜಾಸ್ತಿ ಇರ್ತೈತೆ ಹಾಲು, ಸಾಯಂಕಾಲ ಕಡಿಮೆ ಇರ್ತೈತೆ ಹಾಲು. ಇದು ಎರಡನೇ ಸೂಲು ಅಂತ.
ಎರಡನೇ ಸೂಲು ಮುರ್ರಾ ರೀ.
ಎರಡನೇ ಸೂಲು ಮುರ್ರಾಗ. ಹಾಂ, ಎರಡನೇ ಸೂಲು
ಎಲ್ಲ ಇವೆಲ್ಲ ಮುರ್ರಾ ರೀ.
ಮಿಕ್ಸ್ ಇದಾವ, ಜವರಿ ಗುಡಿಗೆ ಅದಾವ, ಒಂದೆರಡು ಜವರಿ ಅದಾವ, ಜವರಿ ಆಕಳ ಐತೆ.
ಹಾಂ
ಇವೆಲ್ಲ ಮುರ್ರಾ ಜಾತಿ ಎಲ್ಲ ಇಂಜೆಕ್ಷನ್ ಮಾಡಿಸಿದ್ವಿ.
ಹಾಂ, ಮುರ್ರಾಗ ರೇಟ್ ಏನು ರೀ? ಜವಾರಿದಕ್ಕೆ ರೇಟ್ ಏನು ರೀ?
ಜವರಿದ ಕಮ್ಮಿ, ಮುರ್ರಕ್ಕ ಬೇಸ್ ಮೇಸಿವಪ್ಪ ಅಂದ್ರೆ 1 ಲಕ್ಷ ರೂಪಾಯಿ ತಗೊಂಡು 1 ಲಕ್ಷ ಕಮ್ಮಿ ಇರ್ತೈತೆ.
1 ಲಕ್ಷ. ಅದು ಜವಾರಿ ಇದ್ರೆ?
ಅದು 70,000 60,000 ಹಿಂಗೆ
ಓ, ಅದಕ್ಕೆ ಇದಕ್ಕೆ 30,000 ಡಿಫ್ರೆನ್ಸ್ ಐತ್ರಿ.
ಅದು ಕಡಿಮೆ ಕೊಡ್ತಾ, ಇದು ಜಾಸ್ತಿ ಕೊಡ್ತಾ ಹಾಲು,
ಜಾಸ್ತಿ ಕೊಡುತ್ತೆ. ಎಲ್ಲ ಹಂಗೆ ಆಹಾರ ಊಟ ಮಾಡೋದ್ರಾಗ ಯಾವ ಕಡಿಮೆ ಇಲ್ಲ, ಎಲ್ಲ ಎಲ್ಲ ಊಟ ಮಾಡ್ತಾರೆ.
ಯಾವ್ದು ಕಡಿಮೆ ಇಲ್ಲ. ಹಾಂ,
ಇವಕ್ಕೂ ದೊಡ್ಡ ದೊಡ್ಡ ತಳಿ ಬರ್ತಾವಲ್ಲ, ಅವು ಯಾವ್ರಿ ಎಮ್ಮೆ?
ಅವು ಮುರ್ರ ಇರ್ತಾವ, ಯಾವ ಬೇರೆ ಇರ್ತಾವ.
ಹಾಂ ಹಾಂ
ಎಮ್ಮಿದ್ರಾಗ 3-4 ತಳಿ ಐತೆ.
ಹಾಂ ಹ್ಞೂ
ಒಂದು ವಾಣಿ ಐತೆ,
ಹ್ಞೂ ರೀ
ಒಂದು ಮುರ್ರ,
ಹ್ಞೂ ರೀ.
ಇನ್ನೂ ಒಂದು ಸೈಲಮ್ ಐತೆ ನಮ್ಮ ಹತ್ರ.
ಸೇಲಮ್ ನೋಡಿರಿ.
ನಾವು ನೋಡಿರೋದು.
ಈಗ ವಾಣಿ ರೇಟ್ ಏನು ರೀ, ಸೈಲಮ್ ರೇಟ್ ಏನು ರೀ?
ಎಮ್ಮೆ ಮೇಲೆ ಡಿಮ್ಯಾಂಡ್. ಈಗ ಎಮ್ಮೆ ಏನ್ ಇರ್ತೈತೆ ಆಮೇಲೆ ಡಿಮ್ಯಾಂಡ್, ಹಿಂಗೆ ಹೇಳಕ್ ಆಗಲ್ಲ. ಆ ಎಮ್ಮೆ ನೋಡಿದ್ರೆ ಇಷ್ಟೇ ರೇಟ್ ಹೋಗ್ತೈತೆ, ಇಷ್ಟೇ ರೇಟ್ ಹೋಗತ್ತೆ, ಇಷ್ಟೇ ಹಾಲು ಕೊಟ್ಟಂತ ಹೇಳ್ತಾನೆ.
ಹಾಂ ಹಾಂ ಹಾಂ, ಇಷ್ಟ ಇಷ್ಟ ರೇಟ್ಗೆ ಹೋಗುತ್ತಾ?
ನಮ್ಗೆ ಹೇಳ್ತಲ್ಲ, ಈ ಫುಡ್ ಹಾಕಿದ್ನಪ್ಪ ಅಂದ್ರೆ 6-7 ಲೀಟ್ರ್ ಹಾಲು ಒಂದು ಒಪ್ಪತ್ತು.
ಹಾಂ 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 ಹಾಂ.
ಫುಡ್ ಕಮ್ಮಿ ಇತ್ತಪ್ಪ ಅಂದ್ರೆ ಕಡಿಮೆ ಹಾಲು, 5 ಲೀಟ್ರ್ 6 ಲೀಟ್ರ್ ಬರ್ತದೆ.
ಸೊ ಇದು ಒಂದು ಸಿಟ್ಟಿ 5 ಲೀಟ್ರ್ ಕೊಡುತ್ತೆ
ಹಾಂ, 5 ಲೀಟ್ರ್.
ಅಂದ್ರೆ ಬೆಳಗ್ಗೆ 5 ಲೀಟ್ರ್, ಸಾಯಂಕಾಲ 5 ಲೀಟ್ರ್ ಕೊಡುತ್ತಾ?
ಸಾಯಂಕಾಲ 4 ಲೀಟ್ರ್ ಕೊಡ್ತದೆ.
ಅದು ಎಷ್ಟು ವರ್ಷದ ಇರ್ಬೋದು ರೀ ಎಮ್ಮೆ?
ಯಾವ್ದಿಲ್ಲ, ಇದು ಒಂದು 4 ವರ್ಷ 5 ವರ್ಷ,
ಹ್ಞೂ, 4. ಎಷ್ಟು ವರ್ಷ ಬರ್ಬೋದು ಎಮ್ಮೆ?
12 ವರ್ಷ, 12 ವರ್ಷ ನಮ್ಮಲ್ಲಿ ಜಾಸ್ತಿ ಬರ್ತಾವೆ.
12 ವರ್ಷ. ಹ್ಞೂ ಹ್ಞೂ.
12 ವರ್ಷ ಅಂತ ಜಾಸ್ತಿ.
ಇದು ಒಂದನೇ ಸೂಲ್ ಬರ್ಬೇಕಾದ್ರೆ ಎಷ್ಟನೇ ವರ್ಷಕ್ಕೆ ಬರುತ್ತೆ ರೀ?
4 ವರ್ಷ ಕೈ ಬರ್ತವೆ.
4 ವರ್ಷ. ಅಂದ್ರೆ ಒಂದು 6 ವರ್ಷ, ಅಲ್ಲಿಂದ 5-6 ವರ್ಷ ನಮ್ಗೆ ಹಾಲು ಸತತ ಕೊಡುತ್ತೆ.
ಹಾಂ, ಹಾಲು ಕಡಿಮೆ.
ಒಂದೊಂದು ಎಮ್ಮೆ ಎರಡೆರಡು ಇಳಿತಾವು, ಏನೋ ಒಂದು ಇಳಿತಾವ್ರಿ?
ಎರಡೆರಡು ಈತಾವ ಅವತ್ತು ನಮ್ಮ ಕಡೆಗೆ ಅಂತ ಇಳಿದಲ್ಲ, ಇಲ್ಲಿ ಅಂತ ಒಂದೇ ಇದರ ಜಾಸ್ತಿ.
ಹ್ಞೂ, ಜಾಸ್ತಿ.
10 ತಿಂಗಳ 10 ದಿವಸಕ್ಕೆ ಈದ್ ಬಿಡ್ತೈತೆ ಎಮ್ಮೆ.
ಓ, 10 ತಿಂಗಳ 10 ದಿವಸಕ್ಕೆ ಎಮ್ಮೆ ಇಳಿದು ಬಿಡುತ್ತೆ ಒಂದು ಗರ್ಭ.
9 ತಿಂಗಳು 9 ದಿವಸಕ್ಕೆ ಆಕಳ ಈ ಅದು
ಹ್ಞೂ ರೀ, 9 ದಿವಸ, 9 ತಿಂಗಳಿಗೆ 9 ದಿವ್ಸಕ್ಕೆ ಆಕಳು ಇಳ್ತೈತಿ.
ಆಕಳ 10 ದಿವಸಕ್ಕೆ.
ಇದು 10 ತಿಂಗಳ 10 ದಿವಸಕ್ಕೆ ಎಮ್ಮೆ ಇಳ್ತೈತಿ. ಸ್ನೇಹಿತರೆ, ನಮ್ಮ ಹಿಟ್ನಾಳ್ ಟೋಲ್ ಬಳಿ ಇರುವ ರೈತರ ಒಂದು ಈ ಎಮ್ಮೆ ಸಾಕಾಣಿಕೆ, ಅದು ಅವರು ಕೇವಲ ತಮ್ಮ ಮನೆಗೆ ಸಾಕಾಣಿಕೆ ಮಾಡ್ಕೊಂಡಾರ. ಅಷ್ಟು ಅಂತಂದ್ರೆ ಅಷ್ಟು ದೊಡ್ಡ ಫ್ಯಾಮಿಲಿ ಅವ್ರಿಗೆ ಅವರ ಮನೆಗೆ ಅಷ್ಟ ಮಾಡ್ಕೊಂಡ್ರ ಅಂತ. ಈಗ ಅವರ ಈ ಮಾಹಿತಿ ತಮಗೆ ಕೇವಲ ಎಮ್ಮೆ ಹೆಂಗ್ ಸಾಕಾಣಿಕೆ ಮಾಡ್ಬೋದು, ಎಮ್ಮೆ ಹೆಂಗ್ ಮಾರಾಟ ಮಾಡ್ಬೋದು, ಎಮ್ಮೆ ಹೆಂಗ್ ತಗೋಬೇಕು, ಯಾವುದೇ ಮೋಸಕ್ಕೆ ಹೋಗಬಾರ್ದು. ನಾವು ಖರೀದಿ ಮಾಡುವಾಗ ಫಾರ್ಮಿಗೆ ಹೋಗಿ ಖರೀದಿ ಮಾಡೋದು ಭಾಳ ಸೂಕ್ತ ಆಗುತ್ತೆ. ಆಮೇಲೆ ಯಾವುದೇ ಅದನ್ನ ಖುಷಿಯಿಂದ ನಾವು ಎಮ್ಮೆ ಸಾಕಾಣಿಕೆ ಮಾಡಿದ್ರೆ ಎಲ್ಲ ರೀತಿಯಾಗ ನಮ್ಗೆ ಸೆಗಣಿ ಆಗಿರ್ಬೋದು, ಹಾಲಾಗಿರ್ಬೋದು, ಎಲ್ಲವೂ ನಮ್ಗೆ ಲಾಭ ಕೊಡುತ್ತೆ. ಅದನ್ನ ಪ್ರತಿನಿತ್ಯನ ಒಂದು ದಿನ ತೊಳಿಬೇಕಾಗುತ್ತ, ನೀಟಾಗಿ ಸ್ವಚ್ಛ ಇಡ್ಬೇಕಾಗುತ್ತ. ಅದ ಕಾಲಲ್ಲಿ ಸಗಣಿ ಗೊಂಜಲ ಯಾವುದೂ ಬೀಳರಂಗೆ ನೋಡ್ಕೋಬೇಕಂತಂತ ನೋಡ್ಕೋಬೇಕು. ಜೊತೆಗೆ ಸಣ್ಣ ಪುಟ್ಟ ಏನಾರು ಬಂದಾಗ ಬರೋದಿಲ್ಲ, ಬಂದಾಗ ನಾವೇ ಅದಕ್ಕೆ ಚಿಕಿತ್ಸೆ ಕೊಡುವಂತ ನಾವು ಇದು ಮಾಡ್ಕೋಬೇಕು. ಅವಾಗ ನಾವು ಒಂದು ಎಮ್ಮೆ ಸಾಕಾಣಿಕೆ ಮಾಡಲು ಯಶಸ್ವಿ ಆಗ್ತೀವಿ ಅಂತ ಹೇಳ್ತಾ ಈ ರೈತರ ಮಾಹಿತಿ. ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.